ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವಾಗ ಶುಕ್ರವಾರ ಒಂದು 5 ಗಂಟೆ ಆಗ್ತಾಯಿದೆ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಟೆರೆಸಲ್ಲಿ ಗಾರ್ಡನ್ ಮಾಡ್ಕೊಂಡಿರೋದ್ರಿಂದ ನಮ್ಮ ತಾರಸಿಗೆ ಏನು ತೊಂದರೆ ಆಗೋದಿಲ್ವ, ಅದಕ್ಕೆ ನಾವು ಯಾವ ರೀತಿ ಅಂದರೆ ತಾರಸಿಗೆ ಡ್ಯಾಮೇಜ್ ಆಗದಿರೋ ರೀತಿ ನಾವು ಯಾವ ರೀತಿ ಗಾರ್ಡನ್ನ ಮಾಡ್ಕೋಬಹುದು ಅನ್ನೋಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ, ನಮ್ಮ ಒಬ್ಬರು ಸಬ್ಸ್ಕ್ರೈಬರು ನಮ್ಮ ಟೆರೆಸ್ ಗಾರ್ಡನ್ ವಿಡಿಯೋನ ನೋಡಿ, ಅವರು ಈಗ ಮನೆ ಮಾಡಿ 2 ತಿಂಗಳಾಗಿದೆ, ನನಗೂ ಕೂಡ ಟೆರೆಸ್ ಗಾರ್ಡನ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಹಂಗಾಗಿ ಟೆರೆಸ್ ಮೇಲೆ ಗಾರ್ಡನ್ ಮಾಡೋದ್ರಿಂದ ತಾರಸಿಗೇನು ತೊಂದರೆ ಆಗಲ್ವ, ಜೊತೆಗೆ ನೀವು ಪಾಟ್ಗಳನ್ನೆಲ್ಲ ಯಾವ ಥರ ಪಾಟ್ ಇಟ್ಟಿದ್ದೀರಿ, ಜೊತೆಗೆ ಗಿಡಗಳನ್ನ ಎಲ್ಲಿ ತಂದ್ರಿ ಅನ್ನೋ ಥರದ ಕೆಲವೊಂದಷ್ಟು ಕ್ವಶನ್ಸ್ನ ಕೇಳಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿ ಪ್ಲೀಸ್ ಅಂತ ನನಗೆ ಕೇಳಿದರು. ಅದ್ರ ಜೊತೆಗೆ ನಾನು ನಿಮ್ಮ ವಿಡಿಯೋಗೆ ಕಾಯ್ತಾ ಇರ್ತೀನಿ ಅಂತ ಅಂದರು. ಭಾಳ ಖುಷಿ ಆಯಿತು ನನಗೆ. ಜೊತೆಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ನನ್ನ ಟೆರೆಸ್ ಗಾರ್ಡನ್ ವೀಡಿಯೋಗಾಗಲಿ ಅಥವಾ ಯುಗಾದಿ ಹಬ್ಬದ ದಿನದ ವಿಡಿಯೋ ಶೇರ್ ಮಾಡಿದ್ದೆ, ಅದಕ್ಕೂ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾಯಿದ್ದೀರಾ, ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಅದ್ರ ಜೊತೆಗೆ ನಾನು ಇವತ್ತು ಒಂದಷ್ಟು ನನ್ನ ಟೆರೆಸ್ ಗಾರ್ಡನ್ನಿಗೆ ಹೊಸ ಥರದ ಹಣ್ಣಿನ ಗಿಡಗಳನ್ನ, ಒಂದು 7 ಹಣ್ಣಿನ ಗಿಡಗಳನ್ನ ನಾನು ಮತ್ತೆ ನನ್ನ ಟೆರೆಸ್ ಗಾರ್ಡನ್ಗೆ ತೊಗೊಂಬಂದಿದ್ದೀನಿ. ಹೊಸದಾಗಿ ಸೇರ್ಪಡೆ ಆಗ್ತಿದ್ದಾವೆ ಇವು. ಹಂಗಾಗಿ ಈ ಒಂದು ಹಣ್ಣಿನ ಗಿಡಗಳು ಯಾವ್ಯಾವ ಹಣ್ಣಿನ ಗಿಡಗಳನ್ನ ತಂದಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನಾಳೆಗೆ ಅದನ್ನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಆ ಗಿಡದ ರೇಟ್ ಎಷ್ಟು ಮತ್ತು ಆ ಗಿಡಗಳನ್ನ ಎಲ್ಲಿ ತಂದೆ ಏನು ಎತ್ತ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ತುಂಬ ಜನ ವ್ಯೂವರ್ಸ್ ಕೇಳ್ತಾಯಿದ್ರಿ, ಗಿಡಗಳನ್ನ ಎಲ್ಲಿ ತರ್ತೀರ ನೀವು ಅಂತ ನನಗೆಲ್ಲ ಕೇಳ್ತಾಯಿದ್ರಿ. ಅದಕ್ಕೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈಗ ನಾನು ಟೆರೆಸ್ ಗಾರ್ಡನ್ನ ಮಾಡಬೇಕಾದ್ರೆ ಕೆಲವೊಂದಷ್ಟು ಎಚ್ಚರಿಕೆಗಳನ್ನ ನಾವು ಯಾವ ರೀತಿ ಮಾಡ್ಕೋಬೇಕು ಮತ್ತು ಅದನ್ನು ಅಂದರೆ ಡ್ಯಾಮೇಜ್ ಆಗದೇ ಇರೋ ಥರ ನಾವು ಯಾವ ರೀತಿ ಟೆರೆಸ್ ಗಾರ್ಡನ್ನ ಮಾಡ್ಕೋಬಹುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವಾಗ ನಾನು ಯಾವ ರೀತಿ ಟೆರೆಸ್ ಗಾರ್ಡನ್ನ ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಏನು ಟೆರೆಸ್ಗೆ ತೊಂದರೆ ಆಗದೇ ಇದ್ದಂಗೆ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಒಂದು ಟೆರೆಸ್ ಗಾರ್ಡನಲ್ಲಿ ಈ ರೀತಿ ಟೆರೆಸ್ಗೆ ನಾವು ನೀರು ಬೀಳದೇ ಇರೋ ಥರ ಈ ಥರ ಗ್ಯಾಪ್ ಇದ್ದು ಈ ಥರ ಸ್ಟ್ಯಾಂಡ್ಗಳನ್ನು ಮಾಡಿಸ್ಕೊಂಡು ಪಾಟ್ಗಳನ್ನು ಅದ್ರ ಮೇಲೆ ಇಟ್ಕೊಳ್ಳೋದ್ರಿಂದ ತಾರಸಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದು ಮೊದಲನೇದು. ನಾವು ಬೇಕಿದ್ದರೆ ಮನೆ ಕಟ್ಟಾದಮೇಲೆ ಈ ಥರ ಕಬ್ಬಿಣದ ಸ್ಟ್ಯಾಂಡ್ಗಳನ್ನ ಮಾಡಿಸ್ಕೊಂಡು ಈ ಥರ ಪಾಟ್ಗಳನ್ನೂ ಇಟ್ಕೊಳ್ಳೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಇದು ಫಸ್ಟು.
ಇದು ಸೆಕೆಂಡು. ನಾವು ಈ ರೀತಿಯೂ ಕೂಡ ಟೆರೆಸ್ ಗಾರ್ಡನ್ ಮಾಡುವಂಥವ್ರು ಈ ರೀತಿಯೂ ಮಾಡಿಸ್ಕೋಬೋದು. ತುಂಬ ನಾನೆಲ್ಲೂ ಅಂದರೆ ಜಾಸ್ತಿ ಎಲ್ಲೂ ನೋಡಿಲ್ಲ ಈ ಥರ. ಎಲ್ಲ ಕಬ್ಬಿಣದ ಸ್ಟ್ಯಾಂಡ್ಗಳನ್ನ ಇಟ್ಟಿರ್ತಾರೆ ತುಂಬ ಟೆರೆಸ್ ಗಾರ್ಡನ್ಗಳಲ್ಲಿ. ನಾನು ಮನೆ ಮಾಡುವಾಗಲೇ ಈ ರೀತಿಯಾಗಿ ಒಂದು ಸ್ಟೆಪ್ಸ್ನ ನಾನು ಮಾಡಿಸ್ಕೊಂಡಿದ್ದೀನಿ. ಯಾಕೆ ಅಂದರೆ ತಾರಸಿಗೂ ವೆಯ್ಟ್ ಬೀಳಬಾರ್ದು, ಜೊತೆಗೆ ನೀರು ಕೂಡ ಇಳಿಬಾರ್ದು ತಾರಸಿಗೆ ಅನ್ನುವಂಥ ಒಂದು ಮುಂದಾಲೋಚನೆಯಿಂದಲೇ ನಾನು ಈ ರೀತಿ ಕಟ್ಟೆಗಳನ್ನ ಕಟ್ಟಿಸಿ ನೋಡ್ಬೋದು. ಈ ಥರ ಕಟ್ಟೆಗಳನ್ನ ಕಟ್ಟಿ ಇದ್ರ ಮೇಲೆ ನಾನು ಕಡಪ ಕಲ್ಲುಗಳನ್ನ ಹಾಕ್ಸಿದ್ದೀನಿ. ಕಡಪ ಕಲ್ಲುಗಳನ್ನ ಹಾಕ್ಸಿ ಅದ್ರ ಮೇಲೆ ನಾನು ಪಾಟ್ಗಳನ್ನ ಇಟ್ಕೊಂಡಿದ್ದೀನಿ. ಹಿಂಗೆ ಮಾಡೋದ್ರಿಂದ ತಾರಸಿಗೆ ನೀರು ಇಳಿಯೋದಿಲ್ಲ, ಜೊತೆಗೆ ವೆಯ್ಟು ಕೂಡ ಬೀಳೋದಿಲ್ಲ. ಹಾಗಾಗಿ ಈ ಥರದ್ದೊಂದನ್ನು ನಾನು ಪಾಲಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಎರಡನೇದು. ಈಗ ಮೂರನೇ ಸ್ಟೆಪ್ಪು ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಕಟ್ಟೆ ಥರ ಕಟ್ಟಿಸ್ಕೊಂಡಿದ್ದೀನಿ ನೋಡಿ. ಇದನ್ನು ನಾನು ಕೆಳಗಡೆ ವಾಟರ್ ಪ್ರೂಫಿಂಗ್ ಮಾಡಿಸಿ, ಮತ್ತು ಕಾಂಕ್ರೀಟ್ ಬರುತ್ತಲ್ಲ ಸಣ್ಣ ಜಲ್ಲಿ, ಅದಕ್ಕೆ ಲೀಕ್ ಆಗದೆ ಇರೋ ನೀರು ಲೀಕ್ ಆಗದೆ ಇರೋದಕ್ಕೆ ಒಂದು ಆಯಿಲ್ ಬರುತ್ತೆ ನೋಡಿ ಕಾಂಕ್ರೀಟ್ ಜೊತೆಲಿ ಹಾಕುವಂಥದ್ದು, ಅದನ್ನು ಮಿಕ್ಸ್ ಮಾಡಿಸಿ ಗಾರೆ ಕೆಲಸ ಮಾಡಿಸೋರ ಹತ್ರ, ಅಂದರೆ ನಮ್ಮ ಹುಡುಗರುಗಳೇ ಮಾಡಿದ್ದು, ಹಂಗಾಗಿ ಅವ್ರುಗಳಿಗೆ ಹೇಳಿ ಈ ರೀತಿ ಒಂದು ಕಟ್ಟೆ ಕಟ್ಬಿಟ್ಟು ಕಟ್ಟೆ ಮೇಲೆ ನಾನು ಈ ರೀತಿ ಪಾಟ್ಗಳನ್ನ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಹಿಂಗೆ ಮಾಡಿಸ್ಕೊಂಡಿದ್ದೀನಿ. ಮತ್ತು ವಾಟ ಕೊಡಿಸಿದ್ದೀನಿ ನಾನು ನೀಟಾಗಿ, ಬಿದ್ದ ನೀರೆಲ್ಲ ಸಲೀಸಾಗಿ ಅಲ್ಲಿಗೆ ಹೋಗಬೇಕು ನೋಡಿ. ಅದ್ರ ಮಾರ್ಕು ಕೂಡ ಇದ್ದಾವೆ ನೋಡಿ, ನೀರೆಲ್ಲ ನೀಟಾಗಿ ಹರ್ಕೊಂಡು ಸಲೀಸಾಗಿ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬಿದ್ದಂಥ ಪಾಟಿಗೆ ನಾವು ಗಿಡಕ್ಕೆ ಏನು ನೀರು ಹಾಕ್ತೀವಿ ಆ ನೀರು ಸಲೀಸಾಗಿ ಹಿಂಗೆ ಹೋಗುತ್ತೆ. ಹಿಂಗೆ ನಾವು ತಾರಸಿಗೆ ಚುರುಕಿ ಹಾಕಿಸುವಾಗಲೇ ಕರೆಕ್ಟಾಗಿ ನಾವು ವಾಟರ್ನ ಕೊಡಿಸ್ಕೊಬೇಕಾಗತ್ತೆ. ಅಂದರೆ ನಮಗೆ ಟೆರೆಸ್ ಗಾರ್ಡನ್ ಮಾಡುವಂಥ ನೆಸೆಸಿಟಿ ಏನಾದರೂ ಇದ್ದು, ಆಸೆ ಏನಾದರೂ ಇದ್ದರೆ ಈ ಥರದ್ದು ಒಂದನ್ನು ನಾವು ಮಾಡ್ಕೋಬೇಕಾಗತ್ತೆ. ಹಿಂಗೆ ಮಾಡೋದ್ರಿಂದ ನೀರು ನಿಲ್ಲಬಾರ್ದು, ಹಾಕಿದ ನೀರು ಸಲೀಸಾಗಿ ಜಾರ್ಕೊಂಡು ಹೋಗ್ಬಿಡ್ಬೇಕು, ನೀರೆಲ್ಲೂ ಕೂಡ ನಿಲ್ಲಬಾರ್ದು. ಆ ಥರ ನಾವು ಮಾಡಿಸ್ಕೊಂಡ್ರೆ ಬೆಸ್ಟು. ಮತ್ತು ಆಲ್ರೆಡಿ ಆಗಲೇ ಕಾಂಕ್ರೀಟ್ ಹಾಕಿರೋರು ಕೂಡ ಇದನ್ನು ಸ್ವಲ್ಪ ಕಚ್ ಕಚ್ ಮಾಡಿ ಅದ್ರ ಮೇಲೆ ನೀಟಾಗಿ ವಾಟರ್ ಪ್ರೂಫಿಂಗ್ ಇದೆಲ್ಲನೂ ಮಾಡಿಸಿ ಅದ್ರ ಮೇಲೆ ಲೀಕೇಜ್ ಆಯಿಲನ್ನು ಹಾಕ್ಸಿ ನೀಟಾಗಿ ಹಿಂಗೆ ಮಾಡ್ಕೊಳ್ಬೋದು. ಇದು ಮೂರನೇದು. ಜೊತೆಗೆ ಇನ್ನೊಂದು ಕ್ವಶನ್ ಏನು ಕೇಳಿದರು ಅಂತಂದರೆ, ನೀವು ಯಾವ ಥರ ಪಾಟ್ಗಳನ್ನ ಇಟ್ಟಿದ್ದೀರಾ, ಡ್ರಮ್ಗಳನ್ನ ಇಟ್ಟಿದ್ದೀರಾ ಅಂತ ನಂಗೆ ಕೇಳ್ತಾಯಿದ್ರು. ಯಾವ ಕಡೆ ಇಟ್ಟರೆ ಅದು ಭಾರ ಬೀಳೋದಿಲ್ಲ ಅಂತ ಅನ್ನುವಂಗೆ. ಅಂದರೆ ನಾವು ಮಾಮೂಲಿ ಮನೆ ಮಾಡುವಾಗ ಪಿಲ್ಲರ್ಗಳು ಹಾಕಿರ್ತೀವಲ್ವ, ಪಿಲ್ಲರ್ ಹಾಕಿ ಬೀಮ್ ಹಾಕಿರ್ತೀವಿ. ಆ ಬೀಮ್ ಹತ್ರ ನಾವು ಕರೆಕ್ಟಾಗಿ ಆ ಬೀಮ್ ಎಲ್ಲಿ ಬಂದಿರುತ್ತೆ ಆ ಕಡೆ ನಾವು ಪಾಟ್ಗಳನ್ನ ಇಡಬೇಕಾಗತ್ತೆ. ನೋಡಿ ಈ ಥರ ನಾನು ಸೈಡಲ್ಲೇ ಇಟ್ಟಿದ್ದೀನಿ ನೋಡಿ, ಎಲ್ಲೂ ನಾನು ಮಧ್ಯದಲ್ಲಿ ಇಟ್ಟಿಲ್ಲ. ಇಲ್ಲಿ ನೋಡಿ, ಎಲ್ಲ ಕಡೆನೂ ನಾನು ಮಧ್ಯದಲ್ಲಿ ಇಟ್ಟಿದ್ದೀನಿ, ಮಧ್ಯದಲ್ಲಿ ಎಲ್ಲೂ ಇಟ್ಟಿಲ್ಲ ನಾನು, ಎಲ್ಲ ಸೈಡಲ್ಲೇ. ಅಂದರೆ ಸೈಡಲ್ಲಿ ಏಕ ಬೀಮ್ಗಳು ಬಂದಿದ್ದಾವೆ. ಮತ್ತು ಇಲ್ಲಿ ಮಧ್ಯದಲ್ಲೂ ಕೂಡ, ಮಧ್ಯದಲ್ಲೂ ಇಲ್ಲೂ ಒಂದು ಲೈನು ಬೀಮ್ ಬಂದಿದೆ. ಬಟ್ ನಾನು ಮಧ್ಯದಲ್ಲಿ ಎಲ್ಲೂ ಇಟ್ಟಿಲ್ಲ, ಫುಲ್ ಇಲ್ಲೆಲ್ಲ ಖಾಲಿ ಇರಲಿ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಇಟ್ಟಿಲ್ಲ. ಫುಲ್ ಎಲ್ಲನೂ ನಾನು ಆ ಕಡೆ ಈ ಕಡೆ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನು ಗಿಡಗಳನ್ನು ವೆಯ್ಟ್ ಆಗಬಾರ್ದು ಅಂತ ಅನ್ನುವಂಥ ಒಂದು ಕಾರಣಕ್ಕೆ ಇಲ್ಲಿ ನೋಡ್ಬೋದು, ಇದು ಕೋಕೋಪಿಟ್ಟು, ಅರ್ಧ ಭಾಗ ಕೋಕೋಪಿಟ್ಟು, ಅರ್ಧ ಭಾಗ ಮಣ್ಣು, ಅರ್ಧ ಭಾಗ ಹಸುವಿನ ಗೊಬ್ಬರ ಅಥವಾ ಕುರಿ ಗೊಬ್ಬರ ಏನು ಬರುತ್ತೆ ಆ ಥರದನ್ನೆಲ್ಲನೂ ಮಿಕ್ಸ್ ಮಾಡಿ ಈ ಥರ ಪಾಟ್ನಿಂಗ್ ಮಾಡಿದ್ರೆ ವೆಯ್ಟ್ ಬರೋದಿಲ್ಲ. ಅಂದರೆ ಏನು ಹೇಳ್ತೀವಿ, ಪಾಟು ಈ ಥರ ಮಣ್ಣು ಹಾಕಿ ಮಾಡೋದ್ರಿಂದ, ಪಾಟ್ಗಿಡೋದ್ರಿಂದ ಸಿಕ್ಕಾಪಟ್ಟೆ ವೆಯ್ಟ್ ಆಗುತ್ತೆ ಅಂತ ಅಂದ್ಕೊಳ್ಳೋರು ಈ ರೀತಿಯೂ ಮಾಡ್ಕೋಬಹುದು. ಅಂದರೆ ಈ ರೀತಿ ಏನಪ್ಪ ಇದು ಕೋಕೋಪಿಟ್ ಏನು ಬರುತ್ತೆ ಅದು 20%, ಮಣ್ಣು ಒಂದು 10%, ಮತ್ತು ಹಸುವಿನ ಗೊಬ್ಬರ ವರ್ಮಿ ಕಂಪೋಸ್ಟ್ ಬರುತ್ತಲ್ಲ ಅದು ಒಂದು 10%, ಜೊತೆಗೆ ಕಿಚನ್ ವೇಸ್ಟೇಜ್ ಎಲ್ಲನೂ ಕೂಡ ನಾವೇನು ಬಳಸ್ತೀವಿ ಅದನ್ನು ಕೂಡ ಹಾಕ್ಕೊಳ್ಬೋದು. ಹಂಗೆ ಇದೇನಾಗುತ್ತೆ, ಇದು ವೆಯ್ಟ್ ಇಲ್ಲ, ಜಾಸ್ತಿ ವೆಯ್ಟ್ ಬೀಳೋದಿಲ್ಲ. ಹಂಗಾಗಿ ಈ ಥರನೂ ಮಾಡ್ಕೊಳ್ಬೋದು. ಜೊತೆಗೆ ಡ್ರಮ್ಗಳಲ್ಲಿ ಕೂಡ ನಾನು ಒಂದಷ್ಟು ಇಟ್ಟಿದ್ದೀನಿ ಸ್ನೇಹಿತರೆ. ಮೇಲ್ಗಡೆ ಅದು ತೋರಿಸ್ತೀನಿ. ಫಸ್ಟು ನಾನಿಲ್ಲಿ ಕೆಳಗಡೆ ಇದರಲ್ಲಿ ತೋರಿಸಿದ್ದೀನಿ. ನನಗೆ ಕೇಳಿದ್ದಿದ್ದೇನು ಅಂತಂದರೆ, ನೀವು ಗಾರೆ ಪಾಟು ಕೂಡ ಇಟ್ಟಿದ್ದೀರಾ ಅಂತ ನಂಗೆ ಕೇಳಿದ್ರು. ನಿಜವಾಗ್ಲೂ ಹೇಳ್ತೀನಿ, ಗಾರೆ ಪಾಟ್ಗಿಂತ ಪ್ಲಾಸ್ಟಿಕ್ ಫೈಬರ್ ಪಾಟ್ಗಳು ಬೆಸ್ಟು ಅಂತ ಹೇಳ್ತೀನಿ. ಇದು ಅಂತಂದರೆ ಸ್ವಲ್ಪ ಏನಾಗುತ್ತೆ ಅಂದರೆ, ಬಿಸಿಲು ಬಿದ್ದಾಗ ಗಿಡಗಳು ಸ್ವಲ್ಪ ಸೊರಗುವಂಥ, ಅಂದರೆ ಗಾರೆ ಕಾಯುತ್ತಲ್ಲ ಅದು, ಹಂಗಾಗಿ ನೀರು ಬೇಗ ಡ್ರೈ ಆಗುತ್ತೆ, ತೇವಾಂಶ ಎಲ್ಲ ಎಳ್ಕೊಂಬಿಡುತ್ತೆ. ಗಾರೆ ಪಾಟ್ಗಳಿಗಿಂತ ಈ ರೀತಿ ಪ್ಲಾಸ್ಟಿಕ್ಕು ಫೈಬರ್ ಪಾಟ್ಗಳನ್ನು ಇಡೋದು ಬೆಸ್ಟು ಅಂತ ಹೇಳ್ತೀನಿ. ಇಲ್ಲಿ ನೋಡ್ಬೋದು ಈ ಥರ ಪಾಟ್ಗಳು. ಇದೆಲ್ಲನೂ ನಾನು ಕ್ಲೀನ್ ಮಾಡಬೇಕು. ಇದಕ್ಕೆ ಪೂರ್ತಿ ಒಂದಿನ ಹಿಡಿಯುತ್ತೆ. ಅಂದರೆ ಇದು ಒಂದಷ್ಟು ಹೂವಿನ ಗಿಡಗಳು ಹಾಕಿದೆ, ಅದೆಲ್ಲವೂ ಒಣಗೋಗ್ಬಿಟ್ಟಿದ್ದಾವೆ. ಹಾಗಾಗಿ ನಿಮಗೆ ತೋರ್ಸೋದಕ್ಕೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಪಾಟ್ಗಳನ್ನು ಕೂಡ ಇಡ್ಬೋದು. ಅಂದರೆ ನಾವು ಜಾಸ್ತಿ ಮಣ್ಣು ಹಾಕ್ದೆ ಕೋಕೋಪಿಟ್ಟು, ವರ್ಮಿ ಕಂಪೋಸ್ಟು ಮತ್ತು ಕೆಲವೊಂದು ಸ್ವಲ್ಪ ಮಣ್ಣು ಈ ಥರ ಅದನ್ನು ಸಮ ಪ್ರಮಾಣದಲ್ಲಿ ಹಾಕಿ ನಾವು ಪಾಟ್ಗಳಿಗೆ ಹಾಕ್ಕೊಂಡು ಇಟ್ಟರೆ ವೆಯ್ಟ್ ಬರೋದಿಲ್ಲ. ಆವಾಗ ತಾರಸಿಗೂ ಕೂಡ ಏನು ಡ್ಯಾಮೇಜ್ ಆಗೋದಿಲ್ಲ. ಇದು ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ ಒಂದು ಸ್ವಲ್ಪ ಗಾಡಿ ವೆಹಿಕಲ್ ಸೌಂಡೆಲ್ಲ ಕೇಳಿಸ್ತಿದೆ, ಸ್ವಲ್ಪ ಇಗ್ನೋರ್ ಮಾಡ್ಕೊಳ್ಳಿ. ಈಗ ನಾನು ನೆಕ್ಸ್ಟು ಈಗ ಕೆಳಗಡೆ ಇದಿಷ್ಟು ಕೆಳಗಡೆ ಈ ಥರ ಇಟ್ಟಿದ್ದೀನಿ ನಾನು. ಇದಿಷ್ಟು ಕೆಳಗಡೆ ಫ್ಲೋರಲ್ಲಿ, ಅಂದರೆ ಇದೆಲ್ಲ ಒಂದು ಸ್ವಲ್ಪ ಕಳೆ ಬಿಟ್ಕೊಂಡಿದೆ, ಇದೆಲ್ಲನೂ ಕ್ಲೀನ್ ಮಾಡಬೇಕು ನಾನು. ಕ್ಲೀನ್ ಮಾಡುವಾಗ ಅದು ಗಿಡಗಳು ನೆಡಬೇಕಾದ್ರೆ ನಾನು ತೋರಿಸ್ತೀನಿ ಸ್ನೇಹಿತರೆ. ಈಗ ಮೇಲ್ಗಡೆ ಯಾವ ರೀತಿ ಇಟ್ಟಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ಬನ್ನಿ.
ಇಲ್ಲಿ ನೋಡಿ, ಹಂಗೆ ನೋಡಿದ್ರೆ ನಾನು ಮೇಲ್ಗಡೆ ಟೆರೆಸ್ ಗಾರ್ಡನಲ್ಲೇ ಜಾಸ್ತಿ ಇಟ್ಟಿರೋಂಥದ್ದು, ಅಂದರೆ ದೊಡ್ಡ ದೊಡ್ಡ ಡ್ರಮ್ಗಳನ್ನ ಇಟ್ಟಿದ್ದೀನಿ. ಅದು ನಾನು ಯಾವ ಕಡೆ ಇಟ್ಟಿದ್ದೀನಿ ಅಂದರೆ, ಇದನ್ನು ಕೂಡ ನಾವು ಏನು ಮೇಲ್ಗಡೆ ಟೆರೆಸ್ ಮೇಲೆ ಸೈಡಲ್ಲಿ ನಾವು ಕೈಪಿಡಿ ಕಟ್ತೀವಿ, ಆ ಕೈಪಿಡಿ ಪಕ್ಕದಲ್ಲೇ ಇಟ್ಟಿರುವಂಥದ್ದು. ಈ ಒಂದು ಎಚ್ಚರಿಕೆನ ನಾವು ವಹಿಸ್ಬೇಕಾಗತ್ತೆ. ಇಲ್ಲಿ ನೋಡಿ, ಸೈಡಲ್ಲಿ ಇಟ್ಟಿದ್ದೀನಿ ನಾನು, ಎಲ್ಲೂ ಕೂಡ ಡ್ರಮ್ ಆಗಲಿ ಬಕೆಟ್ಗಳಾಗಲಿ ನಾನು ಮಧ್ಯದಲ್ಲೆಲ್ಲೂ ಇಟ್ಟಿಲ್ಲ. ಆಲ್ಮೋಸ್ಟ್ ಎಲ್ಲವನ್ನು ಕೂಡ ನಾನು ಸೈಡಲ್ಲೇ ಇಟ್ಟಿರುವಂಥದ್ದು. ಜೊತೆಗೆ ನಾನು ಇಲ್ಲಿ ಹಾಕಿರುವಂಥ ಎಲ್ಲ ಗಿಡಗಳು ಕೂಡ ಹೈಬ್ರಿಡ್ ಗಿಡಗಳು, ಕಸಿ ಮಾಡಿರುವಂಥ ಗಿಡಗಳು. ತುಂಬ ಚೆನ್ನಾಗಿ ಎಲ್ಲದರಲ್ಲೂ ಹೂ ಹಣ್ಣುಗಳು ಮಾತ್ರ ತುಂಬ್ತಾ ಇದ್ದಾವೆ, ಅಷ್ಟು ಚೆನ್ನಾಗಿ ಬಿಟ್ಟಿದೆ. ನಾನು ಟೆರೆಸ್ ಗಾರ್ಡನ್ ಮಾಡಿ ಹತ್ರ ಹತ್ರ ಒಂದು ವರ್ಷ ಆಗ್ತಿದೆ. ಖುಷಿಯಾಗುತ್ತೆ ನನಗೆ ಇಷ್ಟೊಂದು ಗಿಡಗಳಲ್ಲಿ ಇಷ್ಟು ಹಣ್ಣು ಬಿಡ್ತಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲೂ ಕೂಡ ನಾನು ಅದೇ ಥರ ಕೆಳಗಡೆ ಏನು ಸ್ಟ್ಯಾಂಡ್ ಮೇಲೆ ನಾನು ಬಕೆಟ್ಗಳನ್ನ ಇಟ್ಟಿದ್ದೆ, ಅಲ್ಲ ಸಾರಿ ಪಾಟ್ಗಳನ್ನ ಇಟ್ಟಿದ್ದೆ, ಅದೇ ರೀತಿ ಇಲ್ಲೂ ಕೂಡ ಇಟ್ಟಿದ್ದೀನಿ ಸ್ನೇಹಿತರೆ. ನಾವು ಗಿಡ ಹಾಕುವಾಗ ನೋಡಿ, ಈ ಥರದ್ದೊಂದನ್ನು ನಾವು ಈ ರೀತಿ ಗಿಡನ ಹಾಕಬೇಕು. ಅಂದರೆ ಹಿಂಗೆ ಅರ್ಧ ಭಾಗ ಮಣ್ಣು ಮತ್ತು ಏನು ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಿ, ಅದರೊಳಗಡೆ ಇಷ್ಟು ನಾವು ಜಾಗನ ಬಿಟ್ಟು ಆಮೇಲೆ ಗಿಡನ ನೆಡಬೇಕು. ನಾವು ಪೂರ್ತಿ ಮೇಲೆ ಇಲ್ಲಿ ತನಕ ಮಣ್ಣು ಹಾಕಿ ಗಿಡ ನೆಟ್ಟರೆ ಏನಾಗುತ್ತೆ ಅಂದರೆ, ನಾವು ಹಾಕುವಂಥ ನೀರು ಮಣ್ಣಿನ ಜೊತೆಯಲ್ಲಿ ಎಲ್ಲ ಹೊರಗಡೆ ಚೆಲ್ಲುತ್ತೆ, ಜೊತೆಗೆ ಗಿಡನೂ ಕೂಡ ನೀಟಾಗಿ ಬೆಳೆಯೋದಕ್ಕೆ ಅವಕಾಶ ಆಗೋದಿಲ್ಲ. ಇದು ಒಂದನ್ನು ನಾವು ಟೆರೆಸ್ ಗಾರ್ಡನ್ ಮಾಡುವಂಥವ್ರು ಗಿಡಗಳನ್ನ ಯಾವ ರೀತಿ ಆರೈಕೆ ಮಾಡ್ಕೋಬೇಕು, ನೀರು ಕೊಡುವಾಗ ಬುಡಕ್ಕೆ ಚೆನ್ನಾಗಿ ಅದು ಸಿಗುತ್ತಾ ಏನು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಿ ಗಿಡಗಳನ್ನ ನೆಡಬೇಕಾಗತ್ತೆ. ಹೆಂಗೆ ಬರುತ್ತೋ ಹಂಗೆ ನಾವು ಗಿಡಗಳನ್ನ ನೆಡಬಾರ್ದು. ಇಲ್ಲಿ ನೋಡಿ, ಇಲ್ಲೂ ನಾನು ಅದೇ ಥರ ನೆಟ್ಟಿದ್ದೀನಿ ನೋಡಿ. ಮಧ್ಯೆ ನಾನು ಒಂದಷ್ಟಗಲ ಜಾಗ ಕೊಟ್ಟಿದ್ದೀನಿ, ಇಲ್ಲೂ ಹಂಗೆ ನೆಟ್ಟಿದ್ದೀನಿ ನೋಡಿ. ಇದಿಷ್ಟು ಡೀಟೇಲಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಟೆರೆಸ್ ಗಾರ್ಡನ್ ಮಾಡ್ತೀವಿ ಅಂತನ್ನೋರು ಈ ಥರದ್ದೆಲ್ಲವನ್ನು ಕೂಡ ನಾವು ಅಳವಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಈ ಥರ ಮಾಡಿರುವಂಥದ್ದು. ಜೊತೆಗೆ ಇಲ್ಲಿ ಸೈಡಲ್ಲಿ ಏಕ ಬೀಮ್ ಇದೆ, ಇಲ್ಲಿ ಆ ಬೀಮ್ ಮೇಲೇ ನಾವು ಕೈಪಿಡಿನ ಕಟ್ಟಿರುವಂಥದ್ದು. ಜೊತೆಗೆ ಕೆಳಗಡೆ ರೂಮ್ ಇದೆಯಲ್ವಾ, ಈ ಟೆರೆಸ್ಸು ಗಾರ್ಡನ್ ಏನಿದೆ ಇಲ್ಲಿ ಪೂರ್ತಿ ನಾನು ಈ ಗೋಡೆ ಇದೆಲ್ಲ ಎಲ್ಲೆಲ್ಲಿ ಬಂದಿದೆ ಅಲ್ಲೆಲ್ಲವೂ ಕೂಡ ಬೀಮ್ ಇದೆ. ಬೀಮ್ ಎಲ್ಲೆಲ್ಲಿದೆಯೋ ಅಲ್ಲಿ ನಾನು ವೆಯ್ಟ್ನ ಇಟ್ಟಿರುವಂಥದ್ದು. ಇಲ್ಲಿ ನೋಡಿ, ಮೇಲ್ಗಡೆನೂ ನಾನು ಅದೇ ಥರನೇ ಕಟ್ಟೆ ಕಟ್ಟಿಸಿ ಅದ್ರ ಮೇಲೆ ಕಡಪ ಕಲ್ಲನ್ನ ಇಟ್ಟು ನಾನು ಈ ರೀತಿ ಬಕೆಟು ಪಾಟ್ಗಳನ್ನ ಇಟ್ಟಿದ್ದೀನಿ. ಅಲ್ಲಿ ನೋಡ್ಬೋದು.
ಇಲ್ಲಿ ನೋಡಿ, ಇಲ್ಲೂ ಕೂಡ ಸೈಡಲ್ಲಿ ಹಂಗೆ ಇಟ್ಟಿದ್ದೀನಿ. ಎಲ್ಲೂ ಕೂಡ ನಾನು ಮಧ್ಯದಲ್ಲಿ ಎಲ್ಲೂ ಇಟ್ಟಿಲ್ಲ. ಇದು ನೋಡಿ, ಇದು ಟ್ಯಾಂಕ್ ರೂಮ್. ಇದು ಈ ಟ್ಯಾಂಕ್ ರೂಮಲ್ಲೂ ಸಹಿತ ಇಲ್ಲಿ ಸೈಡಲ್ಲೆಲ್ಲ ಬೀಮ್ ಬಂದಿದೆ. ಇಲ್ಲಿ ಈ ಬೀಮ್ ಎಲ್ಲೆಲ್ಲಿ ಬಂದಿದೆಯೋ ಅಲ್ಲಿ ನಾವು ಪಾಟ್ಗಳಾಗಲಿ ಡ್ರಮ್ಗಳಾಗಲಿ ಇಟ್ಟಿರುವಂಥದ್ದು. ಅದ್ರ ಜೊತೆಗೆ ನಾನು ಆವಾಗಲೇ ಹೇಳ್ದಂಗೆ ಇದನ್ನಂತೂ ಕಂಪಲ್ಸರಿ ನಾವು ಮಾಡಲೇಬೇಕು. ನಾವು ಯಾವುದೇ ಗಿಡ ನೆಟ್ಟರು ಅದಕ್ಕೆ ಅರ್ಧ ಭಾಗ ಮಣ್ಣು, ಅರ್ಧ ಭಾಗ ಕೋಕೋಪಿಟ್ಟು, ಮತ್ತು ಅರ್ಧ ಭಾಗ ಕುರಿ ಗೊಬ್ಬರನೋ ಅಥವಾ ಹಸುವಿನ ಗೊಬ್ಬರನೋ, ಆಮೇಲೆ ಈಗ ಆನ್ಲೈನ್ಗಳಲ್ಲೆಲ್ಲ ಸಿಗ್ತವೆ, ವರ್ಮಿ ಕಂಪೋಸ್ಟ್ ಎಲ್ಲ ಸಿಗ್ತವೆ, ಅವೆಲ್ಲನೂ ಕೂಡ ಮಿಕ್ಸ್ ಮಾಡಿ ನಾವು ಗಿಡಗಳನ್ನು ಹಾಕಿದ್ರೆ ಇಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ಜೊತೆಗೆ ಇಲ್ಲಿ ನಾನು ಯಾವುದೇ ರೀತಿಯಾದಂಥ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ದೇನೆ ಇಷ್ಟು ಚೆನ್ನಾಗಿ ಗಾರ್ಡನ್ ಮಾಡ್ಕೊಂಡಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ವಿಡಿಯೋ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ಈ ವಿಡಿಯೋನ ಮಾಡ್ತಿರುವಂಥದ್ದು. ಜೊತೆಗೆ ಈ ವಿಡಿಯೋ ಹೆಂಗೆ ಬರುತ್ತೋ ಏನೋ ನನಗೆ ಗೊತ್ತಿಲ್ಲ, ಯಾಕೆಂದರೆ ನನಗೂ ಕೂಡ ಇವೆಲ್ಲವೂ ಹೊಸ್ದು. ಆದರೆ ಗಿಡ ಹಾಕೋದಂತೂ ಸಣ್ಣ ಹುಡುಗಿಯಿಂದನೂ ನನಗದೊಂದು ಹವ್ಯಾಸ. ಹಂಗಾಗಿ ಒಂದು ಟೆರೆಸ್ ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಾನು ಇಂಜಿನಿಯರ್ನು ಕೇಳಿ ಈ ಒಂದು ಟೆರೆಸ್ ಗಾರ್ಡನನ್ನು ನಾನು ಮಾಡ್ಕೊಂಡಿರುವಂಥದ್ದು. ಅವ್ರು ಹೇಳಿದ್ದು ಇಷ್ಟೇ, ನೀವು ಬೀಮ್ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಸೈಡಲ್ಲಿ ನೀವು ಇಡ್ಬೋದು, ಮಧ್ಯದಲ್ಲಿ ವೆಯ್ಟ್ನ ಇಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಜೊತೆಗೆ ನಮ್ಮ ಮನೆಯವರ ತಂಗಿಯವರ ಯಜಮಾನರು ಕೂಡ ಇಂಜಿನಿಯರ್ ಆಗಿರೋದ್ರಿಂದ ಅವರನ್ನು ಕೂಡ ನಾನು ಕೇಳಿ ಏನೂ ತೊಂದರೆ ಆಗೋದಿಲ್ವಾ ಅಂತ ನಂಗೆ ಕೇಳಿದೆ. ಹಾಗಾಗಿ ಅವರು ಇಲ್ಲ, ಏನೂ ತೊಂದರೆ ಆಗೋದಿಲ್ಲ, ಮಾಡ್ಬೋದು. ಅದು ಒಂದು ಸೈಡಲ್ಲಿ ನಾವೇನು ವೆಯ್ಟ್ನ ಇಡ್ತೀವಿ, ಆ ವೆಯ್ಟ್ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುವಂಗೆ ನಾವು ಇದನ್ನು ತಾರಸಿ ಹಾಕಬೇಕಾದ್ರೆ ಕಬ್ಬಣ ಎಲ್ಲ ಕಟ್ಟಿರ್ತಾರಲ್ಲ, ಇದನ್ನೆಲ್ಲ ನೋಡೇನೆ ನಾವು ಹಾಕ್ಸಿರ್ತೀವಿ, ಏನು ತೊಂದರೆ ಆಗೋದಿಲ್ಲ ಅಂತ ನಂಗೆ ಹೇಳಿದ್ರು. ಆವಾಗಲೇ ನನಗೆ ಸ್ವಲ್ಪ ಧೈರ್ಯ ಬಂದು ನಾನು ಸರಿ ಆಯಿತು ಮಾಡೋಣ ಹಂಗೆ ಅಂತೇಳಿ ಇಷ್ಟು ಮಾಡಿರುವಂಥದ್ದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.